ಇವತ್ತು ಭೀಮೇಶ್ವರ ವ್ರತ, ಭೀಮನ ಅಮಾವಾಸ್ಯೆ, ಅದರದ್ದು ಪೂಜೆ ಮತ್ತು ಅದರದ್ದು ಕಥೆ ಹೇಗಿದೆ ಅಂತ ನೋಡಿ ಕೇಳಿ ನಮ್ಮ ಅನುವರ ಬಾಯಲ್ಲಿ.
ರಂಗೋಲಿ ದಿತಿಜಾತ ನಿಗ್ರಹೇ ನಿರ್ಧೂತ ಕಲ್ಮಶೆ ಪ್ರತಿಕೂಲಾಬ್ಧೆ ಕುಲಾಂಬೋಧೆ ರೌದ್ರ ಅತಿಶಯ ರಕ್ತಜಿಹ್ವಾಲೋಲೆ ಮಾಣಿಕ್ಯಮಾಲೆ ಜಿತಕಾಮೇ ಜನನ ಮರಣರಹಿತೆ ಖ್ಯಾತೆ ಘೃತಪಾತ್ರ ಪರಮಾನ್ನ ತಾಂಬೂಲ ಹಸ್ತ ಸುರತೆ ಪಾತಿವ್ರತೆ ತ್ರಿನೇತ್ರೆ ರಕ್ತಾಂಬರ ಶತಪತ್ರ ನಯನೇ ನೀರು ಇವಾಗ ರಂಗೋಲಿ ಒಂದು ತಗೊಂಡು ಇಲ್ಲ, ಇಲ್ಲಿ ಹೊರಗಡೆಗೆ ಇಡ್ತೀನಿ.
ಎಲ್ಲಿ ದೇವ್ರ ಮನೆ ಹತ್ರ?
ಆ ಡಬ್ಬ ಇದೆ, ಡಬ್ಬನಾದ್ರೂ ತಗೊಂಬ ಅಥವಾ ಕವರನ್ನು ಕವರಾದ್ರೂ ತಗೊಂಬ. ಜಿತಕಾಮೇ ಜನನ ಮರಣರಹಿತೆ.
ರಂಗೋಲಿ ಮತ್ತು ಹೂ. ಫಸ್ಟ್ ರಂಗೋಲಿ ಕೊಡಿ, ನಾನು ಕೊಟ್ಬಿಡ್ತೀನಿ.
ಹಾಂ, ಘೃತಪಾತ್ರ ಪರಮಾನ್ನ ತಾಂಬೂಲ ಹಸ್ತೆ ಸೂರತೆ ಪತಿವ್ರತೆ ನಿರುತ ಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರ್ಯಂಕ ಸಂಸ್ಥೆ ರುಚಿತಾತೀನುತ ಶುಕ್ಲ ಶೋಣಿತರಹಿತೆ ಅಪ್ರತಿಹತೆ ಸ ದುರ್ಗೆ ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ ಕೊಡಲು ಬಿಡೆ, ತುರದ ಜನಕ್ಕೆ ಬೆಳೆಸಲು ಬಿಡೆ, ಕೋತಿ ಸೇರಿಸಲು ಬಿಡೆನು, ಆತುರದಲ್ಲಿ ಬಹಿರಂಗಿಸಿದರೆ ಬಿಡೆ, ಆತಲುಗಳ ಕಿತ್ತಲು ಬಿಡೆನು, ವಿಧಿಯರೆ ಬಿಡೆ, ಗತಿ ಧರ್ಮವ ಬಿಟ್ಟರೆ. ಮಣ್ಣು ನೀರಿದೆಯಪ್ಪ, ಅದೊಂಚೂರು
ಇಲ್ಲಿ ಕೆಳಗಿದೆ.
ಅಲ್ಲೂ ಪೂಜೆ ಮಾಡ್ಕೊಂಬ.
ಸರಿ, ಅವ್ರವ್ರ ಮನೇಲೂ ಪೂಜೆ ಮಾಡ್ತಾರಲ್ವಾ?
ಇಟ್ಬರಲ್ಲ
ಈ ನೀರೇ ತುಂಬಿಸ್ಕೊಂಡ್ಬಿಟ್ಟೆ, ಇನ್ನೊಂದು ನೀರೆಲ್ಲಿದೆ?
ಅಲ್ಲ, ಅದೇ ನೈವೇದ್ಯ ಮಾಡೋಕ್ಕೆ ಇಲ್ಲ, ಇದು ಇಡ್ತೀನಿ ತಡಿ ತೊಳ್ಕೊಂಡು. ಒಂದು ಮಾತ್ರ ಪ್ರಾಬ್ಲಮ್ ಆಯ್ತು ಅಷ್ಟೇ, ಇನ್ನು ಬಾಕಿದೆಲ್ಲ ಚೆನ್ನಾಗಿದೆ.
ಇವಾಗ ಇದನ್ನ ಎಲ್ಲಿಡ್ಲಿ?
ಅದೆಲ್ಲ ಒಟ್ಟಿಗೆನೇ ಇಡಬೇಕು.
ಶುಂಠಿ ಮಾಡ್ಕೊಂಡ್ಯಾ?
ಇನ್ನೊಂಚೂರು ಜರುಗಿಸ್ಕೊ ಮುಂದೆ ಕೊಬ್ಬರಿ ಎಲ್ಲ.
ಹ್ಞೂ, ನಾನು ಸ್ನಾ ಅವಳಿಗೆ ಮಾಡಿಸ್ಬಿಟ್ಟು.
ಈ ಕಡೆ ಈ ಕಡೆ ಆದಿಯಲ್ಲ ಜಗಣನಾಥ ಮೊದಲೊಂದಿಪೆ ನಿಮಗೆ ಗಣನಾಥ. ಬಂದ ಚೇಂಜ್ ತಂದ್ಕೊಡ, ಅಲ್ಲಿ ಅಡಿಕೆ ಡಬ್ಬಿ ಇದೆ ಕೊಡು.
ತಗೊಂಡಿದ್ದೀನಿ ತಗೊಂಡಿದ್ದೀನಿ.
ಬಂದ ವಿಘ್ನ ತಡೆಯೋ ಗಣನಾಥ, ಹೊಂದಿಪೆ ನಿಮಗೆ ಗಣನಾಥ.
ಚೇಂಜ್ ಇದೆ, ಅಡಿಕೆನೂ ಇದೆ ಇದರಲ್ಲೇ, ಕೊಡ್ಲಾ?
ಮಂಗಳ ಮೂರುತಿ ಗುರು ರಂಗವಿಠಲನ್ನ ಪಾದ ಹಿಂಗದೆ ಪಾಲಿಸೋ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ.
ಹ್ಞೂ ಎಲ್ಲೋ ಇರುತ್ತೆ. ಇವಾಗ ಸ್ನಾನಕ್ಕೆ ಹೋಗು.
ಬೇಗ ಸ್ನಾನ ಮಾಡ್ಕೊಂಬಾರೆ, ಪೂಜೆ ಮಾಡಬೇಕು. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ, ಸುಜನರ ಪೋರೆ ವನೇ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ.
ನೈವೇದ್ಯ ಮಾಡೋದಾ ಅಥವಾ ಇದೆ?
ಪಾಶಾಂಕುಶ ಇದೆ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ. ಮೊದದಿ ನಿನ್ನಯ ಪಾದವ ತೋರೋ, ಮೊದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೇ ಆದರದಿಂದಲಿ ಸರಸಿಜನಾಭ ಶ್ರೀ ಪುರಂದರ ವಿಠಲನ ನಿರುತ ನೆನೆಯುವಂತೆ ದಯ ಮಾಡು ಓದ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೋರೆ ವನೇ ಗಜವದನ ಬೇಡುವೆ. ಮಣೆ ಏನಾರು ಹಾಕೋ ಕುತ್ಕೊಂಡು
ಮಣೆ ಹಾಕೋದು.
ನೆಲದ ಮೇಲೆ ಕೂತ್ಕೊ. ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ, ಪಾರ್ವತಿ ಪಾಲಿಸೆನ್ನ. ಪಾರ್ವತಿ ಭಕುತರ ಸಾರಥಿ ವಂದಿಪೆ ಸುರಪತಿ ಗಜಮುಖ ಮೂರುತಿ ಪಾರ್ವತಿ ಪಾಲಿಸೆನ್ನ, ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ. ಮನದಭಿಮಾನಿಯೇ ನೆನೆವೆನು ನಿನ್ನನು, ಅನುಗ್ರಹಿಸೆನ್ನನು ಅಂಬುಜ ಪಾಣಿ ಪಾರ್ವತಿ ಪಾಲಿಸೆನ್ನ, ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ. ಮಂಗಳೇ ಭ್ರೂಣನಂತರಂಗಳೇ ಹರಿಪದ ಭೃಂಗಳೇ ತುಂಗಳೇ ಪನ್ನಂಗವೇಣಿ ಪಾರ್ವತಿ ಪಾಲಿಸೆನ್ನ. ಫೋಟೋ ಏರ್ಸು, ಆಮೇಲೆ ಇದು ಎರಡಕ್ಕೂ ಏರ್ಸು. ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ. ಗುಣಪೂರ್ಣ ವೇಣುಗೋ ಪಾಲ ವಿಠಲ ನಿನ್ನ ಚೂರು ಎಳಿ ಕೆಳಗಡೆ ಕಾಣಿಸಿ ಕೊಡುವಂತ ಶೂಲಿಯ ರಾಣಿ ಪಾರ್ವತಿ ಪಾಲಿಸೆನ್ನ, ಮಾನಿ ನೀರನ್ನೇ ಪಾರ್ವತಿ ಪಾಲಿಸೆನ್ನ.
ಮುಖ ಮುಚ್ಚಿದ್ದು
ಪಾಲಿಸೆ ಶರ್ವಾಣಿ ಪನ್ನಂಗವೇಣಿ, ಪಾಲಿಸೆ ಶರ್ವಾಣಿ ಪನ್ನಂಗ ಒಂದು ಒಂದರ ಒಂದೆಳೆನೇ ಎನಿಸು. ಪನ್ನಂಗವೇಣಿ ಪಾಲಿಸೆ ಶರ್ವಾಣಿ. ಬಾಲನ ಮಾತನು ಲಾಲಿಸಿ ಬೇಗನೆ. ಓ, ಇದಿನ್ನೂ ಮಾ ಇದಕ್ಕೆ ಪೂಜೆ ಮಾಡಿಲ್ಲ ಅಲ್ವಾ? ಕಾಲ ಕಾಲಕ್ಕೆ ಹರಿ ಧ್ಯಾನ ಕೊಡೆ ತಾಯೇ, ಪಾಲಿಸೆ ಶರ್ವಾಣಿ ಪನ್ನಂಗವೇಣಿ ಪಾಲಿಸೆ ಶರ್ವಾಣಿ. ಸುಂದರ ವದನೆ ಮಂದಿಯ ರೋಗವ ಕುಂದದೆ ಕಳೆದು ಆನಂದ ಕೊಡೆ ತಾಯೇ, ಪಾಲಿಸೆ ಶರ್ವಾಣಿ. ನಾಗಶಯನ ವೈದ್ಯೇಶನ ರಾಣಿ, ನಾಗಶಯನ ವೈದ್ಯೇಶನ ರಾಣಿ, ಜಾಗು ಮಾಡದೆ ಪೊರೆಯೆ ಭವಾನಿ, ಪಾಲಿಸೆ ಶರ್ವಾಣಿ ಪನ್ನಂಗವೇಣಿ ಪಾಲಿಸೆ ಶರ್ವಾಣಿ.
ನಿನ್ನ ಸಮಾನದಾತೆ ಕಾಣೆನೆಲ್ಲೂ ಮಾತೆ, ಅನ್ಯರ ಬೇಡದ ಉನ್ನತ ಮನ ನೀಡೆ ಪಾಲಿಸೆ ಶರ್ವಾಣಿ ಪನ್ನಂಗವೇಣಿ ತಾಯಿ.
ನೈವೇದ್ಯ ಮಾಡಲಾ?
ದೇವ್ರಿಗೆ ಮಾಡ್ಬಿಟ್ಟ ಶರ್ವಾಣಿ. ದೋಷರಹಿತ ಮಾತೆ ಶ್ರೀಶ ವಿಠಲತಾ, ದೋಷ ಪ ದೋಷರಹಿತ ಮಾತೆ ಶ್ರೀಶ ವಿಠಲತಾ, ಪೋಷಿಪ ನಿನ್ನಯ ಭಾಷೆ ಲಾಲಿಸಿ ಬೇಗ ಪಾಲಿಸೆ ಶರ್ವಾಣಿ ಪನ್ನಂಗವೇಣಿ ಪಾಲಿಸೆ ಶರ್ವಾಣಿ. ತಾಯಿ ವರವ ಕೊಡ ತಾಯಿ, ಶರದಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಬಳೆಯೋ ಕರಿ ಬಳಿ ಬೆಳಗಾದರೇಳುವಂತೆ ವರವ ಕೊಡ ತಾಯಿ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂತ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಗಮಿಸತಾವ, ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗಿನೈದು ಹೂವ ಕೊಡ ತಾಯಿ ವರವ ಕೊಡ. ರಂಬೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಗಮಿಸತಾವ, ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡೆಯೊಳಗೈನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ನು ಹಡೆದು ಹೊನ್ನು ಶಿರ್ಗಿ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ನು ಹಡೆದು ಕುಲವನ್ನುದ್ಧರಿಸುವ ಬಿಂದುಲಿ ಇಡುವಂತ ಮಗನ ಕೊಡ ತಾಯಿ ವರವ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಕುಂಕುಮ ಹಚ್ಕೋಕಂದ.
ಅಲ್ಲಿ ಹೋಗಲ್ಲಿ.
ಬಾ ವಾಗ್ಮಿ.
ಎಂದೆಂದು ಇರುವಂತ ಹೂವ ಕೊಡ ತಾಯಿ ವರವ ಕೊಡ.
ಬಿಡು, ಬೇಡವಾ?
ಅಂದಾಣ ಪಲ್ಲಕ್ಕಿ ಏನೇನು ಕೇಳಬೇಕು ನೋಡು ದೇವ್ರನ್ನ. ಅಂದಾಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂತ ವರವ ಕೊಡ ತಾಯಿ ವರವ ಕೊಡ.
ಮಾಡಬೇಡಿ, ಅಷ್ಟು ಅದು ತೆಗೆದುಬಿಡಿ.
ಮಾಳಿಗೆ ಮನೆಯವರು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂತ ವರವ ಕೊಡ.
ಏ ವಾಗ್ಮಿ, ಅಲ್ಲ, ಅಲ್ಲಿ ನೋಡಿ, ಎಲ್ಲ ಹರಡ್ಬಿಟ್ಟು ಹೋಗಿದ್ದಾರೆ.
ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮ ಕರಣ ಯಾವಾಗಲೂ ಇರುವಂತ ವರವ ಕೊಡ. ಲೋಕನಾಯಕಿ ನಿನ್ನ ಲೋಗುಟಿ ಚೌರಿ ನಾಳೆ ನೂಸು ಕ್ಯಾದಿಗೆ ಸೂಸು ಕ್ಯಾದಿಗೆ ಹಂಸ ತಾವ.
ಆ ಟಾಯ್ಸ್ ತೆಗ್ದಿಡು ಫಸ್ಟ್, ಹೋಗಲ್ಲಿ. ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಹೋಗು. ತೆಗ್ದಿಡು ಎಲ್ಲ. ಎಲ್ಲ ತೆಗ್ದಿಡ ಮೇಲೆ.
ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟನರೇ ಸಿಟ್ಟೆದ್ದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ. ಸರದಿಯೊಳಗಿನ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ.
ಆ ಕಡೆಗೆ ಮಾತ್ರ ಮಾಡ್ಕೊಳಕ್ಕೆ ಹೇಳು. ಇಲ್ಲಿ ನಾನು ಕೂತಿದ್ದೀನಿ, ಎಲ್ಲಿ ಬರ್ತಾರೆ? ಹ್ಞೂ,
ಇದರಲ್ಲೂ ಈ ಹಾಡು ಇವಾಗ ಹೇಳಿ ಪ್ರಸನ್ನ ವೆಂಕಟದಾಸರು ಮಾಡಿರೋದು ತುಂಬ ಚೆನ್ನಾಗಿದೆ.
ಹ್ಞೂ.
ಏನೇನು ಕೇಳಬೇಕು ಅಂತ ಅನ್ನದಾನ ಗೋದಾನ ಭೂದಾನ ಗೃಹದಾನ ಮಾಡುವಂಥ ವರವ ಕೊಡ. ಗಂಡಸಿನ ಮಕ್ಕಳನ್ನು ಹಡೆದು ಕುಲವನ್ನು ಉದ್ಧರಿಸುವ ಬಿಂದೂಲಿ ಇಡುವಂಥ ಮಗನ ಕೊಡ. ಇಲ್ಲಿ ಹೆಣ್ಣು ಮಕ್ಕಳನ್ನು ಹಡೆದು ಹೊನ್ನಿ ಹೊನ್ನು ಶಿರಗಿ ಕಟ್ಟಿ ಶಿರಗಿಲಿ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ.
ಇಲ್ಲಿ ಬಾಯಿಲಿ. ಅವಳು ಚಿಕ್ಕ ಮನೆ ಕೊಡು, ಬಾಯಿ.
ಚಿಕ್ಕ ಮನೆ ಕೆಳಗಿದೆ, ಮಾಮಿ
ಇಲ್ಲಿ ಬಾ, ಪೂಜೆ ಮಾಡಕ್ಕೆ ಬರಲ್ವಾ?
ವಾಗ್ಮಿ
ಬಂದ. ನಿಂಗೆ ಗೊತ್ತಲ್ಲ ಏನಾಗುತ್ತೆ?
ಬಾ
ಮಾಮಿ ಪೂಜೆ ಮಾಡದಿದ್ರೆ ಏನಾಗುತ್ತೆ ಹೇಳು? ಹೋಗಲ್ಲ.
ಬಾ ಬಾ. ಹ್ಞೂ, ಬಗ್ಬೇಕು ಫಸ್ಟ್ ಅರ್ಶಿನ ಬಗ್ಬೇಕು. ಹ್ಞೂ, ಕುಂಕುಮ ಕುಂಕುಮ. ಹ್ಞೂ.
ಮಂತ್ರ ಹಚ್ಚೋದು, ಮಂತ್ರ ಹಚ್ಚೋದು.
ಆ ಮನುಜ ಫೋನ್ ಮಾಮಿ ಹೋಗ್ತೀನಿ ಮಾಡ್ಕೊಡ್ತೀನಿ ಅನ್ನೋನು ಫೋನೇ ಮಾಡ್ಕೊಂಡಿಲ್ಲ ಕಣೆ.
ಎತ್ಕೊ, ಹಿಂಗೆ ಎತ್ಕೊ. ಎಷ್ಟೊಂದು ಫಿಂಗರ್ಸಲ್ಲಿ. ಹಾಂ, ಈಗ ಮಾಮಿ
ನಗರಾಜ ಈ ಮನೆಯ ಹೊಗಿಸಿದನೆ ಅಕಟಕಟ ಅಗಜೆ ನಿನ್ನೊಗೆ ತನಕೆ
ನೋಡು, ಈಗ ಗಣೇಶ ಮಾಮಿ. ಈಗ ಇಲ್ಲಾಂದರೆ ಪೂಜೆ ಶುರು ಮಾಡುವಾಗ ಫಸ್ಟ್ ಗಣೇಶ ಮಾಮಿ ಪೂಜೆ ಮಾಡಿರ್ತೀನಿ. ಇಲ್ಲಿ ಗಣೇಶ ಹಾಂ, ಬಾ, ಕೈ ಮುಗ್ಕೊ.
ಮಾಡ್ತೀನಿ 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 ಅಂದಳೆ, ಮಾಡಬೇಕು.
ಜಗನಗುವುದೇನು.
ಕೂಚ
ಏನು?
ಕೂಚ, ಕೂತ್ಕೋ.
ನನಗೆ
ಅಗಜೆ ನಿನ್ನೊಗೆ ತನಕೆ
ಏನಿಲ್ಲ, ಕೂತ್ಕೋ.
ಮಾಡೋದು ಮಾಡಲೇ ಇಲ್ವಲ್ಲ ನಾನು ಈ ತಲೆಗೆ
ಅರ್ಶಿನ ಹಚ್ಕೊ.
ಜಗನಗುವುದೇನು.
ತಗೊಂಡು ಮಾಮೂಲಾಗಿ ಬೇರೆ
ಅರ್ಶಿನ ಮಾತ್ರ
ಹ್ಞೂ,
ಮಾಡಲ್ಲ, ಮಾಡ್ಬಾರ್ದು ತಗೊಂಡು.
ಹಚ್ಕೊಳ್ತೀನಿ, ಕುಂಕುಮ ಹಚ್ಕೊಳ್ಳಲ್ಲ.
ಕುಂಕುಮನೂ ಹಚ್ಕೊಬೇಕು. ಮಾಮಿ ಎಲ್ಲ ಹೇಳಿದಾರಲ್ವಾ?
ಬರ್ತಾರೆ
ಅಲ್ಲ ಅಲ್ಲ, ನಾನು ಇದು ಹಚ್ಕೊಳ್ತೀನಿ.
ಅವ್ರಿಗೆ ಅಡುಗೆ ಹೋಗ್ಬೇಕು ಬೆಳಿಗ್ಗೆ ಅಲ್ವಾ?
ತಗೋ, ಇದು ಒಂದು
ಬರ್ತಾರೆ, ರಾಕ್ಷಸರು ಬರ್ತಾರೆ.
ಅವ್ರು ಅಡುಗೆ ಮಾಡಿಕೊಂಡು ಅವ್ರ ಮನೆ ಜನ
ನೀರು ಕೊಡು ಪುಟ್ಟ.
ಅಮ್ಮ, ಅಲ್ಲ, ಇದು ಹಾಕೊಳ್ಳಿ.
ಸಂಜೆ ಆದ್ಮೇಲೆ ಬೇಕಾದ್ರೆ ಬಂದು ಕೊಡ್ತಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು
ಅವಳು ಕೊಡಿಸು, ನೀನು ಕೊಡು
ಮತ್ತೊಮ್ಮೆ ಮಧ್ಯೆ
ಇಪ್ಪತ್ತು ಸಾವಿರ ಕೊಡ್ತಾರೆ ಮಾತಾಡ್ಕೊಂಡು.
ಗೌರಿಗೆ.
ಅವಳ ಕೈಲೇ ನಾನು ಕೊಡಿಸ್ಬೇಕಾ?
ಹಾಂ, ನೀನು ಕೊಡಿಸು, ನೀನು ಹಾಕು.
ಆಮೇಲೆ ಆಯ್ತಾ?
ಇಲ್ಲಿ
ಆಮೇಲೆ ಏನು ಗೊತ್ತಾ, ಕೇಳಿಸ್ಕೊ. ಇದಾಗ ಮುಟ್ಕೋಬಾರ್ದು.
ಇಲ್ಲಿ.
ಅಲ್ಲೂ ಬೇಕಾ?
ಬಂದು ಹಿಡ್ಕೋತಾರೆ ನಿನ್ನ, ನೋಡ್ತಾ ಇರು.
ಇನ್ನೊಂದು ಬಳೆ ಇದೆಯಾ ನೋಡಮ್ಮ ಅಲ್ಲಿ?
ನಾನು
ಇಲ್ಲಿದೆ.
ಹ್ಞೂ, ಮುಟ್ಟಾಯಿಸ್ಕೋಬಾರ್ದು.
ಏನಿದು? ಏನಿದು?
ಮಾಮಿ ಕೊಡೋಕ್ಕೆ ಬಾಯ್.
ನಾನು ನಾನು ಇಲ್ಲೇ ಕುತ್ಕೊಂಡು ಮಾಡಿಸ್ಲಾ?
ನಾನು ಮಾಡ್ತೀನಿ, ಆ ಥರ ಮಾಡಬೇಕಾಯ್ತಾ? ಬಾಯಲ್ಲಿ ನಿಂತ್ಕೋ.
ನಾನು ಇಲ್ಲೇ ಮಾಡಿಸ್ಲಾ?
ಹ್ಞೂ, ಇಲ್ಲ ತಟ್ಟೆಲ್ಲ ಇಟ್ಬಿಡಮ್ಮ, ಜಾಗನ ಇದ್ದೇ ಇಲ್ಲಿ ತಟ್ಟೆಲಿ
ಮಾಡ್ಕೊಳ್ಳ? ನಾನು ಇಲ್ಲೇ ಮಾಡ್ಲಮ್ಮ?
ಮಾಡ್ಕೊತಾರೆ ಅವ್ರಿಗೆ ಆದೇಶ ಕೊಟ್ಟಿರ್ತಾರಂತೆ,
ಎದೆ
ನಾನು ಪ್ಲೀಸ್ ಅಮ್ಮ, ನಾನು ಇಲ್ಲೇ
ಒಳ್ಳೆ ಜನ ಒಬ್ರು ಚೆನ್ನಾಗಿ ನೋಡ್ಕೊತಾರಂತೆ.
ಎದೆ
ಮಾಡಲ?
ಹೇಳಿದ್ರೆ ನಡಿ ಹೋಗ್ಲಿ ಅಂದರೆ
ಯಾಕೆ?
ಸಾಯ್ತಾರೆ ಹೇಳಕ್ಕೆ.
ಇಲ್ಲಿ ಟಚ್ ಮಾಡು ಮಾಮಿಗೆ ರೈಟ್ ಸೈಡ್.
ಅಲ್ಲಿ ಫೋನ್ಗೆ ಹೋಯ್ತಾನೆ ಇಲ್ಲ ಕಣೆ, ಸ್ವಿಚ್ ಆಫ್ ಅಂತ ಬರ್ತಿದೆ.
ಹಾಂ, ಈಗ ತಟ್ಟೆಲಿಡು.
ಸಾಕು ಜೊತೆ ಮಾತಾಡ್ಬೋದಾಯ್ತು, ಹೋಗು.
ನೀನು ದೀಪ ಹತ್ರ ತಿರುಗು, ಒಂದೇ ಕಡೆ ನಿಂತ್ಕೋ.
ಅಂಗಡಿ ಅಡುಗೆ ಪಡ್ಗೆ ಮಾಡ್ಕೊತಿದ್ರೆ ಬಾಕಿ ಊರಿಗೆ
ಇದಿಟ್ಕೋ. ಮಾಮಿಗೆ ಅಲ್ಲಿ ಟಚ್ ಮಾಡು, ಬಗ್ಗು.
ಸಟ್ರು ಅವರು ಜನ ನಮ್ಮೂರಲ್ಲಿ ನಾವು ತಿನ್ನೋದು
ಹಾಂ, ಇಲ್ಲಿ ಇಲ್ಲಿ. ಹಾಗೆ ಇಕ್ಕು.
ಆರಾಮಾಗಿರ್ಬೋದು.
ಬಿದ್ದೋಯ್ತು.
ನಾನು ಸರಿ ಮಾಡ್ತೀನಿ ಬಾ, ಹಿಂದೆ ಬನ್ನಿ.
ಏನೋ ಇಲ್ಲೇ ಇರ್ತಿದ್ರು,
ತಗೋ.
ಅದು
ಇಲ್ಲೇ ಬಂದು ನೋಡ್ಕೊಂಡು ಮಕ್ಕಳನ್ನ ಐನೂರು ನೋಡ್ಕೊಬೋದು.
ಅಮ್ಮ, ಅದು ಅಮ್ಮ, ಅದು
ಏನೋ ಒಂದು ಆಗುದು. ನಾನು ದೂರ
ಹ್ಞೂ, ಎಲ್ಲ ಕೊಟ್ಟಾಯ್ತು.
ಎಲ್ಲ ಮಾಮಿಗೆ
ಹ್ಞೂ.
ಹಳ್ಳಿ ಪಾಡಿಗೆ
ಕೊಟ್ಟಾಯ್ತು.
ಕೊಡ್ತಾರೆ, ಆರಾಮಾಗಿ
ಅಗಜೆ ನಿನ್ನೊಗೆ ತನಕೆ
ಮನೇಲಾರು ಕೊಡ್ತಾರೆ ಮಕ್ಕಳು ಅವ್ರಿಗೆ. ಯಾಕೆ ರಾತ್ರಿ
ಆರತಿ
ಜಗನಗುವುದೇನು.
ಹೊತ್ತು ಬರ್ತಾರೆ ಅಂದರೆ
ಮಾಡೋಣ.
ಹಾಂ, ನಗರಾಜ ಈ
ಅವ್ರಿಗೆ
ಫಸ್ಟ್ ಆರತಿ ಅಲ್ವಾ, ಆಮೇಲೆ ತರಬೇಕು.
ಮನೆಯ ಇದು ತಂಬಿಟ್ಟಾರತಿ ಫಸ್ಟು, ಆಮೇಲೆ ದಾರ ಕಟ್ಕೊಂಡು ಇದು.
ಹಾಂ,
ಇಲ್ಲಿ ದೇವ್ರಿಗಾದ್ಮೇಲೆ ಇಲ್ಲಿ ಆಚಾರ್ಯಂಗೆ ಮಾಡ್ಬಿಟ್ಟು ಆಮೇಲೆ ನಮಗೆ
ಅದನ್ನೇ ಕೇಳ್ಕೊತಾರೆ ಬಂದು.
ಹ್ಞೂ,
ನಾನು ಬಿಡು, ಅಲ್ಲಿ ಇರ್ತಾವೆ, ಅವ್ರಿಗೆ ತಂದಿದ್ದೀರಲ್ಲಮ್ಮ, ಅಲ್ಲಿ ಇರ್ತವೆ
ಹಚ್ತೀರಮ್ಮ?
ಅಷ್ಟು ನಾನು ಸೀರೆ ಮೇಲೆ ಹಚ್ಬಿಟ್ಟೆ.
ಮಾತಾಡ್ಕೊಂಡು ಹೋಗಿ. ಇಂಥವೇ ಮಕ್ಕಳು ಸಾಕಿದ್ದು.
ಕುತ್ಕೊಂಬಿಡಮ್ಮ ನೀನು.
ಮುತ್ತಜ್ಜಿ ಸೀರೆ ಅದು.
ಆಯ್ತು.
ಓದು ಕಣೇ.
ಅಜ್ಜ ಅವ್ರ ಪಪ್ಪ ಅಮ್ಮ ಇದ್ರಲ್ಲ, ಅವ್ರ ಸೀರೆ ಅದು.
ಮಧ್ಯಕ್ಕೆ ಫಸ್ಟ್
ಮಾಡು ಹೇಳ್ಬಿಟ್ಟು ಮಾಡು. ಇವಳು ಫೋನ್ ಮಾಡಿದ್ರೆ ಯಾರು ಎತ್ತುತ್ತಾರೆ?
ಅವ್ನು ಪೂಜೆ ಆಗೋಷ್ಟ್ರಲ್ಲಿ ಎದ್ದ ನೋಡಿ.
ಹ್ಞೂ ಎಂಟು ಒಂಬತ್ತು ಅಂದ್ಕೊಂಡೆ, ಎಂಟೇ ಆಯ್ತು. ಎಣಿಸಿ ಇಷ್ಟೇ. ಇರಲಿ ಬಿಡು, ದೇವ್ರು ಹೆಂಗೆ ಮಾಡಿಸ್ಕೊತಾನೋ ಹಂಗೆ. ಇಟ್ಕೋ ಕಂದ. ನಾನು ನಾನು ಅಮ್ಮ ಮಾಡಿಬಿಡ್ತೀವಿ, ಆಮೇಲೆ ನೀನು ಮಾಡು. ಹಾಂ, ಅಮ್ಮನ ಜೊತೆ ತಗೋ.
ಇಲ್ಲ, ಅಮ್ಮ ನಂದು.
ಹ್ಞೂ
ಸರಿ ಬಾ,
ತಗೋ.
ಬಾ ಬೇಗ. ಹಾಂ ಇಟ್ಕೊ, ಬಾ ಮುಂದೆ ಬಾ, ಬಾ ಮುಂದೆ ಬಾ.
ವರವೈಕುಂಠದಿ ಬಂದವಗೆ, ವರಗಿರಿಯಲಿ ಸಂಚರಿಸುವಗೆ, ವರದೇವನ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ನಿಂದವಗೆ ಮಂಗಳಂ ಜಯ ಮಂಗಳಂ.
ಬಾ ಆಚೆ ಬಾ.
ಸರಸದಿ ಬೇಟೆಗೆ ಹೊರಟವಗೆ
ಅಮ್ಮ ಅಳ್ತಾ ಇದ್ದಾನೆ,
ವಾಶು.
ಹಿಡ್ಕೋ ಕೈ
ಕರುಣಾಕಲಿತಾಮರವಟವಾಗಿ ತೊಲಗಿ ವೇಷ ಧರಿಸಿರುವವಗೆ.
ಹಿಡ್ಕೊಳ್ಳೆ, ಬಾ ಬೇಗ
ಒದಗಿ ಮುಹೂರ್ತಕ್ಕೆ ಬಂದವಗೆ, ತನ್ನ ಕಾರ್ಯ ತಾ ಮಾಡವಗೆ, ಇನ್ನೊಬ್ಬರ ತನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗ ಕರೆಸಿರುವವಗೆ ಮಂಗಳಂ ಜಯ ಮಂಗಳ.
ಬಾ ವಾಗ್ಮಿ. ಎತ್ತೆ ಬಾ. ಅಜ್ಜಿ ಬರ್, ಅವನ್ನ ಎತ್ಕೊಳ್ಳಿರಿ ಒಂದು ನಿಮಿಷ, ಅಮ್ಮ ಮಾಡ್ತಾರೆ.
ಕಾಂತೆಯಿಂದ ಎತ್ತಿ ನಿಬ್ಬಣ ಹೊರಟವಗೆ, ನಾ ಪೂಜೆ ಮಾಡು. ನಿತ್ಯ ತೃಪ್ತನಾಗಿರುವವಗೆ, ಉತ್ತರಣೆಯವಾದರನುಂಡು ತೃಪ್ತನಾಗಿ ತೇಗಿರುವವಗೆ
ಇವರು ಹೊರಟೋದ್ರು ಇಲ್ಲ ಅಲ್ಲ, ಇದ್ದಾರೆ.
ಒದಗಿ ಮುಹೂರ್ತಕ್ಕೆ ಬಂದವಗೆ,
ಇಲ್ಲ
ಅಮ್ಮ, ಆಮೇಲೆ ಬೊಟ್ಟಿರ್ತೀಯಾ?
ಸದಯ ಹೃದಯನಾಗಿರುವವಗೆ,
ಬಟ್ಟೆ ಇದ್ದಾನೆ, ಅಮ್ಮಂಗೇಳಿ ಬಟ್ಟೆ ಇದ್ದಾನೆ.
ಆಮೇಲೆ ಬೊತ್ತಿರೋ,
ಮುದದಿಂದ ಶ್ರೀ
ತೆಗ್ದಿದ್ದೀನಿ,
ಆಮೇಲೆ ಬೊತ್ತಿರೋ ಅಮ್ಮ.
ಪದುಮಾವತಿಯಳ ಮದುವೆ ಮಾಡಿಕೊಂಡ
ಬಂದೆ.
ಆಮೇಲೆ ಬೊತ್ತಿರ್ತಾರ ಅಮ್ಮ ಬೆಳೆಯೋಕೆ.
ಮದುಮಗಗೆ ಮಂಗಳಂ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ, ಸಂತೋಷದಿ ಕುಳಿತಿರುವವಗೆ, ಸಂತತ ಶ್ರೀಮದನಂತಾದ್ರೀಶಗೆ ಶಾಂತಮೂರುತಿ ಸರ್ವೋತ್ತಮಗೆ ಮಂಗಳಂ ಜಯ. ಇಟ್ಬಿಡು, ಆಯ್ತು. ಮಂಗಳಂ. ತೊಳಸದಕ್ಕಿಯ ತಿಂಬ ಕಿರುಬು ತಳಿಗೆಯರೆಂಬ ಬರೆ ಕೊಳಗದಲ್ಲಿ ಹಂಗಲ ಬಳಸಿಕೊಡುವ ಇಲ್ಲ ಕಾಸು ಎಂದು ಸುಳ್ಳು ಮಾತ
ನಮಸ್ಕಾರ ಮಾಡ್ತಾರೆ.
ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಶ್ರೀ ವಿಜಯ ವಿಠಲಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳ.
ಈ ಕಡೆ
ಇಲ್ಲ, ಹಿಂಗೆ
ಹಿಂಗೆ
ನೀರು ಬೇಕಾ? ತೊಳ್ಕೊಂಡು
ಆಗ್ತಾನೆ ಬಾರೋ.
ಹಿಂದೆ ಮಾಡ್ಕೋತೆ, ಮುಂದೆ ಮಾಡ್ಕೊ.
ಬೇಡ.
ಕೈ ತೆಗಿಯಲ್ಲ.
ನನಗೆ ನಿನಗೆ ಬೇಡ
ಬೇಕಾದವರು
ನನಗೆ ನಿನಗೆ ಬೇಡ ಅಂತ.
ಅಕಸ್ಮಾತ್ ನಿನಗೆ ಬೇಡ ಅಂತಂದರೆ ಶುಕ್ರವಾರ ಮಂಗಳವಾರ ಯಾವಾಗಲೂ ತೆಗಿ ಬಿಟ್ಬಿಟ್ಟು, ಶುಕ್ರವಾರ ಮಂಗಳವಾರ ಬಿಟ್ಟು ಅವಳು ಕೊಡು, ಅವಳು ಕೊಡು, ಅವಳನ್ನು ಕೂರಿಸು. ಅವಳು ನನ್ನ ಹತ್ರ ಮಾಡಿಸ್ಕೊಳ್ದೇ ನೀನೇ ಮಾಡು.
ಯಾಕೆ?
ಕೂತ್ಕೋ. ಮತ್ತೆ ಇನ್ನೂ ಚೆನ್ನಾಗಿ ಹಚ್ಚೋದು. ಏ, ಹಂಗೆ ಅನ್ಬಾರ್ದು. ಕುಂಕುಮನೇ ಹಚ್ಚಲಿಲ್ಲ ಅನ್ಸುತ್ತೆ ನಾನು.
ಹ್ಞೂ, ಇದೆ ಇದೆ.
ನಾನು ಹಚ್ ಓನೇ ಓನೇ ಇವನೊಬ್ಬ ಅಜ್ಜಿ ಫ್ಯಾನ್. ತಗೋ, ಕೈಲಿ ಹತ್ಕೊಂಡು ಮಾಡಿಸ್ಕೊ.
ಯಾಕಮ್ಮ? ಯಾಕಮ್ಮ?
ನಿನ್ ಪಾಡಿಗೆ ನೀನು ನಿನ್ನ ಕೆಲಸ ಮಾಡು.
ಧರಿಸಿದವರ ಅವತಾರಗೆ ತರಳನ್ನ ಕಾಯ್ದ ಉಗ್ರ ನರಸಿಂಹಗೆ ಮಂಗಳಂ ಜಯ ಮಂಗಳಂ. ಇಲ್ಲಿ ಮಾಡು.
ಅಮ್ಮ, ಅಮ್ಮ.
ಭೂಮಿಯ ದಾನವ ಬೇಡಿದವಗೆ, ಆ ಮಹಾಕ್ಷತ್ರಿಯರ ಗೆಲ್ಲಿದವಗೆ, ರಾಮಚಂದ್ರನೆಂಬ ಜಾನಕಿ ರಮಣ.
ಅವನಿಗೆ ಹೇಳ್ಕೊಡ್ತಾನೆ.
ಗೌರಿಗೆ ಮಾಡು, ಗೌರಿಗೆ ಮಾಡು, ಆಮೇಲೆ ಕೊಡು. ದಾನವ ಬೇಡಿದವಗೆ, ಆ ಮಹಾಕ್ಷತ್ರಿಯರ ಗೆಲ್ಲಿದವಗೆ, ಬೌದ್ಧನಿಗೆ ಉತ್ತಮ ಹಯವನೆನ್ನುವ ಅವತಾರದಿ ಭಕ್ತರ ಸಲಹುವ ನಿತ್ಯ ಶ್ರೀ
ಫ್ಯಾನ್ ಇದೆ ಅಲ್ಲಿ.
ನಕ್ಕು.
ಪುರಂದರ ವಿಠಲನಿಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ವೃಂದಾವನದಲ್ಲಿ ಅಲ್ಲಿ ಇದೆ ನೋಡಿ,
ತೋರಿಸ್ರಿ ಅವ್ರಿಗೆ ವಿಡಿಯೋ ನೋಡಿ, ಕರೆಕ್ಟಾಗಿ ಆಗ್ತಿದೆ ಇಲ್ಲ ತೋರಿಸಿ.
ಹ್ಞೂ, ಅವನೇ ಎಲ್ಲ ಮಾಡಬೇಕು.
ಬಾ ಚಿನ್ನ. ನರ್ಮಿ, ಏ ಬಾರೆ, ಮುಂದಕ್ಕೆ ಬಾ.
ಮಾಡಿ. ತಲೆಗೆ ಹಾಕ್ಬೋದು ನೀನು, ಹಾಕು, ಅವಳಿಗೂ ಹಾಕು ಕುಸುಮಂಗೆ.
ಹಾಕಿದ್ದೀವಿ.
ಇವತ್ತು
ಇವತ್ತು ಹೇಳಿ ಅನು. ನೋಡಿ, ನಮ್ಮ ಅನು ಇವತ್ತು ಭೀಮನ ಅಮಾವಾಸ್ಯೆ ಇತ್ತು. ಏನು ವ್ರತ ಹೇಗೆ ಮಾಡಬೇಕು, ಏನೇನು ಮಾಡಿಕೊಂಡ್ರು ಅವರು ಅಂತ ಹೇಳ್ತಾರೆ. ಎಲ್ಲರೂ ದಯವಿಟ್ಟು ಕಿವಿಗೊಟ್ಟು ಕೇಳಿಸ್ಕೊಳ್ಳಿ. ಹಾಂ, ಹೇಳಿ ಅನು.
ಇವತ್ತು ಆಷಾಢ ಬಹುಳ ಅಮಾವಾಸ್ಯೆ. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ, ಭೀಮನ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇದನ್ನು ಇವತ್ತು ಎಲ್ಲರೂ ಆಚರಣೆ ಮಾಡ್ತಾರೆ. ಮದುವೆ ಮದುವೆಗೆ ಮುಂಚೆನೂ ಮಾಡ್ತಾರೆ ಮಕ್ಕಳು, ಹೆಣ್ಮಕ್ಳುಗಳು. ಮದುವೆ ಆದಮೇಲೆ ಒಂಬತ್ತು ವರ್ಷ ಮಾಡೋದು ಪದ್ಧತಿ. ಈಗ ಇದರಲ್ಲಿ ಏನಂತಂದರೆ, ಅದು ಕತೆ ಏನು ಬರುತ್ತೆ ಅಂತಂದರೆ, ಒಬ್ಬ ರಾಜನ ಮಗ ಹುಟ್ಟುತ್ತಾನೆ, ಅವನಿಗೆ ಆಯುಸ್ಸು ಕಡಿಮೆ ಇರುತ್ತೆ. ಎಲ್ಲೋ ಅರಣ್ಯಕ್ಕೆ ಬೇಟೆಗೆ ಅಂತ ಹೋದಾಗ ಅವನು ಪ್ರಾಣವನ್ನು ಬಿಡ್ತಾನೆ. ಅಲ್ಲಿ ಹುಲಿನ ನೋಡಿಬಿಟ್ಟು ಹೆದರ್ಕೊಂಡು ಪ್ರಾಣವನ್ನು ಬಿಡ್ತಾನೆ. ಆವಾಗ ರಾಜನ ಮ ರಾಜ ಒಬ್ಬನೇ ಮಗ ಇರ್ತಾನೆ, ಅವ್ರಿಗೆ ಬೇಜಾರಾಗತ್ತೆ. ಏನು ಮಾಡೋದು, ದೇವ್ರನ್ನೇನು ದೇವ್ರನ್ನ ತುಂಬ ಕೇಳ್ಕೊತಾರೆ. ಅಂದ್ರೇನು ಅವ್ರಿಗೇನು ಮಾಡೋದು ಗೊತ್ತಾಗಲಿಲ್ಲ. ದೇಹವನ್ನು ಹಾಗೆ ಬಿಟ್ಟು ಅದ್ರ ಮೇಲೆ ಒಂದು ಹತ್ತು ಸಾವಿರ ವರಹಗಳನ್ನು ಇಟ್ಟು ಅವರು ಹೊರಟು ಬಿಡ್ತಾರೆ. ಅಲ್ಲಿ ಯಾರೋ ಬಡವ ಬಡವರು ಬಂದಾಗ ಆ ಒಂದು ಒಂದು ಏಳೆಂಟು ಜನ ಮ ಹೆಣ್ಮಕ್ಳು ಇರ್ತಾರೆ. ಅಂಥವ್ರು ಏನು ಮಾಡ್ತಾರೆ, ಯಾರು ಇವನ್ನ ಮದುವೆ ಮಾಡ್ಕೋತಾರೋ ಹತ್ತು ಸಾವಿರ ವರಹಗಳನ್ನು ಕೊಡ್ತೀವಿ ಅಂತ ಹೇಳಿದಾಗ ಅವರು ಹೆಣ್ಮಕ್ಳು ತುಂಬ ಇದ್ದವರು ಬಂದು ಆ ಸತ್ತ ಹುಡುಗನಿಗೇನೆ ಹುಡುಗನ ಕೈಯಲ್ಲಿ ತಾಳಿ ಕಟ್ಟಿಸ್ತಾರೆ ಅವ್ರ ಮಗಳಿಗೆ. ಆ ಮಗಳಿಗೆ ಏನೂ ಗೊತ್ತಿರಲ್ಲ, ಏ ಯಾಕೆ ಗಂಡ ಮಾತಾಡ್ತಿಲ್ಲ ಅಂತನೂ ಅವಳಿಗೆ ಗೊತ್ತಿಲ್ಲ, ಚಿಕ್ಕವಳು. ಸೊ ಅವಾಗ ಏನಾಗುತ್ತೆ, ಬೇರೆಯವರು ಬಂದು ಹೇಳ್ತಾರೆ, ಈ ಥರ ಜ್ಯೋತಿ ಭೀಮೇಶ್ವರ ವ್ರತ ಅಂತ ಮಾಡು ನೀನು, ಆವಾಗ ನಿನ್ನ ಗಂಡನಿಗೆ ಏನೂ ಆಗೋದಿಲ್ಲ, ಹುಷಾರಾಗ್ತಾನೆ ಅಂತ. ಮೂರ್ಛೆ ಹೋಗಿರ್ತಾನೆ ಅವನು, ಸತ್ತೋಗಿರ್ತಾನೆ ಅಂತ ಅವರು ತಿಳ್ಕೊಂಡಿರ್ತಾರೆ ರಾಜನ ಕಡೆಯವರು. ಆಮೇಲೆ ಅವರು ಹೊಟ್ಟು ಹೋಗ್ತಾರೆ, ಕಾಶಿಗೆ ಹೊಟ್ಟೋಗ್ತಾರೆ ಅವರು. ಇವರು ದಾರಿನಲ್ಲಿ ಹೋಗುವಾಗ ಈ ಥರ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಗಂಡನ್ನ ಏನೂ ಮಾಡೋಕ್ಕೆ ಬಿಡಲ್ಲ ಅವಳು. ಈ ವ್ರತವನ್ನು ಬೇರೆಯವರು ಹೇಳಿದ್ದನ್ನು ಕೇಳಿ ಅಲ್ಲೇ ಮರಳು ಮರಳಿನಲ್ಲಿ ಈ ಬೊಂಬೆಗಳನ್ನು ಮಾಡಿ, ಶಿವ ಪಾರ್ವತಿ ಬೊಂಬೆಗಳನ್ನು ಮಾಡಿ, ಅದರಲ್ಲೇ ನೀರಿನಲ್ಲೇ ದೀಪವನ್ನು ಹಚ್ಚಿ ಬೆಳಗಿಸಿ ಅವಳ ಪಾತಿವ್ರತ್ಯದಿಂದ ಏನಿರುತ್ತೋ ಅದನ್ನೇ ನೈವೇದ್ಯ ಮಾಡ್ತಾಳೆ. ಕಡಲೆಕಾಳು ಅಥವಾ ಹಾಲು ಅಥವಾ ಕಲ್ಸಕ್ಕರೆ ಏನಿರುತ್ತೋ ಅದನ್ನೇ ದೇವರಿಗೆ, ಪ್ರ ಪಾರ್ವತಿ ದೇವಿಗೆ, ಈಶ್ವರನಿಗೆ ಪೂಜೆ ಮಾಡಿ. ಆಮೇಲೆ ಭಂಡಾರವನ್ನು ಒಡಿಬೇಕು ಅಂತ ಕೇಳಿದಾಗ ಯಾರೂ ಇರಲ್ಲ ಭಂಡಾರ ಒಡೆಯೋಕ್ಕೆ. ಆವಾಗ ಈಶ್ವರನೇ ಬಂದು ಭಂಡಾರವನ್ನು ಒಡಿತಾನೆ. ಹೊಸಲು ಮೇಲೆ ಗೋಧಿ ಹಿಟ್ಟಿನಿಂದ ಮಾಡಿ ನಾವು ಬಟ್ಲು ಥರ ಮಾಡಿ ಅದರೊಳಗಡೆ ಕಡಲೆಕಾಳು ಇಟ್ಟಿರ್ತೀವಿ, ಇನ್ನೊಂದರಲ್ಲಿ ಏನು ಬಹುಮಾನವನ್ನು ಕೊಡ್ತೇವೆ ಅದನ್ನು ಇಟ್ಟಿರ್ತೀವಿ. ಸೊ ಗಂಡು ಗಂಡು ಮಗ ಆದವನು ಅದನ್ನು ಬಂದು ಒಡೆದು ಆ ಕಡಲೆಕಾಳನ್ನು ತಿಂದು ಆ ಬಹುಮಾನವನ್ನು ಅವನು ತಗೋತಾನೆ. ಸೊ ಇದು ಪದ್ಧತಿ. ಇವಳಿಗೆ ಈಶ್ವರನೇ ಬರ್ತಾನೆ. ಸೊ ಈಶ್ವರ ಸಾಮಾನ್ಯ ಅವನಿಗೆ ಏನಾರು ಕೊಟ್ಟರೆ ಅವನು ಅವಳಿಗೆ ವಾಪಸ್ ಏನಾರು ಕೊಡಲೇಬೇಕು. ಸೊ ಆವಾಗ ಗಂಡನ ಆಯುಷನ್ನು ಕೊಡ್ತಾನೆ. ಅವಳು ಗಂಡನನ್ನು ಬದುಕಿಸ್ಕೋತಾಳೆ. ಆ ತಂದೆ ತಾಯಿಗೂ ಅದು ಗೊತ್ತಿರಲ್ಲ. ತಿರ್ಗಾ ವಾಪಸ್ ಬರುವಾಗ ಇವರಿಬ್ಬರು ಸಂತೋಷವಾಗಿರೋದನ್ನು ನೋಡಿ ಅವ್ರಿಗೆ ತುಂಬ ಖುಷಿಯಾಗತ್ತೆ. ಆವಾಗ ಕೇಳ್ತಾರೆ, ಏನು ವ್ರತನ ಮಾಡಿದ್ಯಮ್ಮ ನೀನು ಅಂತ. ಇಲ್ಲ, ದಿವಶಿ ಗೌರಿ ಅಂತ ನಾನು ಮಾಡಿದ್ದು, ಅದರಿಂದ ನನ್ನ ಗಂಡನಿಗೆ ಆಯುಸ್ಸು ಬಂತು ಮತ್ತು ಸತ್ತು ಹೋಗಿದ್ದು ಬದುಕಿದ್ರು ಅಂತ. ಸೊ ಈ ಕಥೆನ ಎಲ್ಲರೂ ಕೇಳಬೇಕು. ಆಮೇಲೆ ಗಂಡನ ಆಯುರ ಆರೋಗ್ಯಕ್ಕೋಸ್ಕರ ಇದನ್ನು ಮಾಡುವಂಥದ್ದು. ಸೊ ಇಷ್ಟೇ ಈ ಕತೆ.
ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ ಅನು, ತುಂಬ ಧನ್ಯವಾದಗಳು. ಹೀಗೆ ಪ್ರತಿಯೊಂದು ಹಬ್ಬನೂ ತಿಳಿಸ್ಕೊಡಿ.